Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತಂತಂದರೆ, ಇವಾಗ ಹಬ್ಬ ಹರಿದಿನಗಳಲ್ಲೆಲ್ಲನೂ ಕೂಡ ನಾವು ವಿಶೇಷವಾಗಿ ಕಲರ್ ರಂಗೋಲಿಗಳನ್ನು ಹಾಕ್ತೀವಿ. ಆ ಒಂದು ಕಲರ್ ರಂಗೋಲಿಗಳು ಹಾಕಿದಾಗ ಪುನಃ ನಾವೇನು ಮಾಡ್ತೀವಿ, ಅದೆಲ್ಲನೂ ಕೂಡ ಮಿಕ್ಸ್ ಆಗಿಬಿಡುತ್ತೆ, ಕಲರ್ ಕಲರ್ ರಂಗೋಲಿಗಳು ಮಿಕ್ಸ್ ಆಗಿಬಿಡುತ್ತೆ. ಅಂಥ ಒಂದು ರಂಗೋಲಿಗಳು ವೇಸ್ಟು ಅಂತ ಹೇಳ್ಬಿಟ್ಟು ಆಮೇಲೆ ಏನು ಮಾಡ್ತೀರಾ, ಬಿಸಾಕ್ಬಿಡ್ತೀರಾ. ಅದರ ಬದಲಾಗಿ ನಾವು ಮನೆಯಲ್ಲೇ ಕಲರ್ ರಂಗೋಲಿಗಳನ್ನು ಹೇಗೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲಿನೂ ಕೂಡ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಯಾವುದೇ ಒಂದು ರಂಗೋಲಿ ಕಲರ್ ರಂಗೋಲಿಗಳು ನಾವು ಹಾಕಿದಾಗ ಈ ಥರ ಎಲ್ಲ ಕಲರು ಕೂಡ ಮಿಕ್ಸ್ ಆಗಿಬಿಡುತ್ತೆ. ನೋಡಿ, ಈ ಥರ ಎಲ್ಲ ಕಲರು ಮಿಕ್ಸ್ ಆದಾಗ ಈ ಥರ ಕಾಣುತ್ತೆ. ಇಂಥ ಒಂದು ರಂಗೋಲಿಗಳು ಪುನಃ ನಾವು ಹೇಗೆ ಮತ್ತೆ ಕಲರ್ ಕಲರ್ ರಂಗೋಲಿಗಳನ್ನು ಮಾಡ್ಕೋಬಹುದು ಮನೆಯಲ್ಲೇನೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಪ್ರತಿ ಸಲನೂ ಕೂಡ ನಾವು ಹೊರಗಡೆಯಿಂದ ಕಲರ್ ರಂಗೋಲಿಗಳು ತರೋದಕ್ಕಾಗಲ್ಲ. ಆ ಒಂದು ಸಂದರ್ಭದಲ್ಲಿ ಈ ಥರ ಒಂದು ಎಲ್ಲನೂ ಕೂಡ ಮಿಕ್ಸ್ ಆಗಿರುವಂಥ ಕಲರ್ ರಂಗೋಲಿಗಳನ್ನು ನಾವೇ ಮನೆಯಲ್ಲಿ ಕಲರ್ ಮಾಡ್ಕೋಬೋದು. ಅದಕ್ಕೇನಿಲ್ಲ, ಜಸ್ಟ್ ಈ ಥರದೊಂದು ಕಲರ್ ಪ್ಯಾಕೆಟ್ನ ತಗೊಂಡು ಬರಬೇಕು. ನೋಡಿ, ಈ ಥರ ಕಲರ್ ಪ್ಯಾಕೆಟು, ಇದೇನು ಜಾಸ್ತಿ ರೇಟ್ ಇರೋದಿಲ್ಲ, ಕೇವಲ 5 ರೂಪಾಯಿಗೊಂದು ಈ ಒಂದು ಪ್ಯಾಕೆಟ್ಗಳಿರುತ್ತೆ. ಈ ಒಂದು ಪ್ಯಾಕೆಟ್ಗಳನ್ನ ತಗೊಂಡು ಬಂದ್ಬಿಟ್ಟು ನಾವು ಈ ಥರದ ಒಂದು ರಂಗೋಲಿಗೆ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಎಲ್ಲ ಕಲರ್ಗಳು ಕೂಡ ಇದೆ. ಈಗ ಇದನ್ನು ನಾವು ಏನು ವೇಸ್ಟು ಅಂತ ಹೇಳಿಬಿಟ್ಟು ತೆಗೆದಿಟ್ಟಿದ್ದೀವಲ್ಲ, ಈ ಥರದ ಒಂದು ರಂಗೋಲಿ ಪುಡಿಗೆ ನಾವು ಇದನ್ನೆಲ್ಲ ಕೂಡ ಮಿಕ್ಸ್ ಮಾಡಿದಾಗ ಯಾವ ಥರ ಕಲರ್ ಕಲರ್ ಆಗಿ ಬರುತ್ತೆ ಅಂತ ಹೇಳಿಬಿಟ್ಟು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್.
ಇದೆಲ್ಲನೂ ಕೂಡ colour rangoli ಹಾಕಿರೋವಂಥ ಮಿಕ್ಸ್ ಆಗಿರೋವಂಥ ರಂಗೋಲಿ ನೋಡಿ. ಇನ್ನು ಏನು ಅಂತಂದರೆ, ಕೆಲವು ಸಲ ಕೆಲವೊಂದು ರಂಗೋಲಿನಲ್ಲಿ ನಾವು ಒಂದೇ ಕಲರ್ನ ಜಾಸ್ತಿ ಯೂಸ್ ಮಾಡಿರ್ತೀವಿ. ಆ ತರಹ ಒಂದೇ ಕಲರ್ ಯೂಸ್ ಮಾಡಿರೋವಂಥ ರಂಗೋಲಿನ ಸಪ್ರೇಟಾಗಿ ತೆಕ್ಕೊಂಡ್ವಿ ಅಂದರೆ ನಮಗೆ ಕಲರ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಸುಲಭ ಆಗುತ್ತೆ. ಈಗ ಇದು ಪಿಂಕ್ ಕಲರ್ ಮಾತ್ರ ಇತ್ತು, ಅದಕ್ಕೆ ಮತ್ತಷ್ಟು ನಾವು ಪಿಂಕ್ ಕಲರ್ನ ಮಿಕ್ಸ್ ಮಾಡಿ 1 ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಈಗ ಗಾಳಿಗೆ ಆರೋಗೋದಕ್ಕೋಸ್ಕರ ಹಾಕಿದೆ ನೋಡಿ. ಆಮೇಲೆ ಇದು ಬಂದು ಬ್ಲೂ ಕಲರ್ ನೋಡಿ.
ವೈಟು ಸ್ವಲ್ಪ ಬ್ಲೂ ಮಿಕ್ಸ್ ಆಗಿರೋ ಅಂಥದ್ದಕ್ಕೆ ಪುನಃ ಮತ್ತೆ ನಾವು ಬ್ಲೂ ಕಲರ್ನ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಿಸಿದಾಗ ನೋಡಿ ಈ ಥರ ಡಾರ್ಕ್ ಆಗಿ ಕಲರ್ ಬರುತ್ತೆ. ಈಗ ರಂಗೋಲಿ ಎಲ್ಲ ಹಾಕಿದಾಗ ನಾವು ಅದರಲ್ಲಿ ವೈಟು ಹಾಗೂ ಬೇರೆ ಕಲರ್ ಮಿಕ್ಸ್ ಆಗಿರುತ್ತಲ್ಲ, ಇದು ಯೆಲ್ಲೋ ಹಾಗೂ ವೈಟ್ ಮಿಕ್ಸ್ ಆಗಿರೋದು. ಅದಕ್ಕೆ ಪುನಃ ಮತ್ತೆ ಸ್ವಲ್ಪ ಯೆಲ್ಲೋನ ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಎಲ್ಲ ಕಲರ್ಗಳು ಅಷ್ಟೇ, ನಾನು ರಂಗೋಲಿ ಹಾಕಿದಾಗೆಲ್ಲನೂ ಕೂಡ ಆ ಯಾವ್ಯಾವ ಕಲರ್ ಇರುತ್ತೋ ಅದನ್ನು ಸಪ್ರೇಟ್ ಸಪ್ರೇಟಾಗಿ ತೆಕ್ಕೊಂಡಿರ್ತೀನಿ. ಹಾಗಾಗಿ ನನಗೆ ಕಲರ್ ಮಿಕ್ಸ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿ ಎಷ್ಟು ನಾವೊಂದು ಕಲರ್ ಮಿಕ್ಸ್ ಮಾಡಿದಾಗ ಡಾರ್ಕ್ ಕಲರ್ ಆಗುತ್ತೆ. ಈ ಥರ ಇರುವಂಥ ಕಲರೆಲ್ಲನೂ ಕೂಡ ಇದು ಬ್ಲೂ ಹಾಗೂ ವೈಟ್ ಮಿಕ್ಸ್ ಆಗಿರೋದು. ಅದಕ್ಕೆ ಪುನಃ ಮತ್ತೆ ನಾವು ಸ್ವಲ್ಪ ಬ್ಲೂನ ಮಿಕ್ಸ್ ಮಾಡಿಬಿಟ್ಟು ಕಲಿಸಿದಾಗ ಅದು ಡಾರ್ಕ್ ಕಲರ್ ಬರುತ್ತೆ. ತುಂಬ ಚೆನ್ನಾಗಿ ಕಲರ್ ಎಲ್ಲನೂ ಕೂಡ ಕೂಡ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆಗೂ ಕೂಡ ಅದು ಸ್ಪ್ರೆಡ್ ಆಗಬೇಕು ಕಲರು. ಆ ಥರ ನಾವು ಚೆನ್ನಾಗಿ ಉಜ್ಜಿ ಉಜ್ಜಿ ಅದೆಲ್ಲನೂ ಕೂಡ ಎಲ್ಲದಕ್ಕೂ ಅಂಟ್ಕೋಬೇಕು. ಆ ಥರ ನಾವು ಕಲಿಸ್ಬೇಕಾಗುತ್ತೆ ರಂಗೋಲಿ ಪುಡಿನ. ಎಲ್ಲ ರಂಗೋಲಿ ಪುಡಿ ನೋಡಿ ಈ ಥರ ಮಿಕ್ಸ್ ಆದಮೇಲೆ ಅದಕ್ಕೆಲ್ಲ ನೀಟಾಗಿ ಅಂಟ್ಕೊಂಡು ಡಾರ್ಕ್ ಕಲರ್ ಆಗುತ್ತೆ. ಈಗ ಕಲಸಿರುವಂಥ ಪ್ರತಿಯೊಂದು ರಂಗೋಲಿನೂ ಕೂಡ ನಾವು ಈ ಥರ ಒಂದು ಪೇಪರನ್ನು ಹಾಕಿ ಬಿಸಿಲಿಗೆ ಆರೋದಕ್ಕೋಸ್ಕರ ಬಿಟ್ಟುಬಿಡ್ಬೇಕು. ಈ ಥರ ಎಲ್ಲನೂ ಕೂಡ ನೀಟಾಗಿ ಡಾರ್ಕಾಗಿ ಕಲರ್ ಬಂದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಲರೆಲ್ಲನೂ ಕೂಡ. ಆಗಲೇ ಮಿಕ್ಸ್ ಆಗಿರೋ ಕಲರ್ನ ತೋರಿಸಿದ್ದೆ ನಿಮಗೆ. ಇವಾಗ ಇದು ನೋಡಿ ಪಿಂಕ್ ಕಲರ್ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಣಗಿದ ಮೇಲೆ ನೀಟಾಗಿ ಈ ಥರ ಜಲ್ಡಿ ಹಿಡ್ಕೊಂಡ್ರೆ ಸಾಕು, ತುಂಬ ಕ್ಲೀನಾಗಿ ಬಂದುಬಿಡುತ್ತೆ. ಎಲ್ಲ ರಂಗೋಲಿನೂ ಕೂಡ ನೀಟಾಗಿ ಬರುತ್ತೆ. ನಾವು ಸಪ್ರೇಟ್ ಸಪ್ರೇಟಾಗಿ ಆ ಥರ ಮಿಕ್ಸ್ ಆಗಿರೋಂಥ ಕಲರ್ಗಳನ್ನ ತೆಕ್ಕೊಂಡ್ವಿ ಅಂತಂತಂದರೆ ಕಲರ್ ಮಿಕ್ಸ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಇದು ಕಲರ್ ಬಂದು ನೋಡಿ ಡಾರ್ಕ್ ಬ್ಲೂ. ಇನ್ನು ನಿಮಗೆ ಬ್ಲ್ಯಾಕ್ ಕಲರ್ ಮಾಡ್ಕೋಬೇಕು ಅಂತ ಅಂದಾಗ ನಾವು ಈ ತೆಂಗಿನ ಒಂದು ಚಿಪ್ಪು ಏನಿರುತ್ತಲ್ಲ, ಆ ತೆಂಗಿನ ಚಿಪ್ಪು ಅದ್ರ ಮೇಲೆ ಇರೋವಂಥ ಗರಿಯನ್ನು ಸುಟ್ಟಾಗ ಅದು ಬ್ಲ್ಯಾಕ್ ಆಗುತ್ತೆ. ಅದನ್ನು ಬೇಕಾದರೂ ನಾವು ರಂಗೋಲಿಗೆ ಮಿಕ್ಸ್ ಮಾಡಿಕೊಂಡಾಗ ಬ್ಲ್ಯಾಕ್ ರಂಗೋಲಿ ಅದು ರೆಡಿ ಆಗುತ್ತೆ. ನೋಡಿ ಇವಾಗ ರೆಡ್ ಕಲರು ಕೂಡ ಎಷ್ಟು ನೀಟಾಗಿ ಒಣಗಿಬಿಟ್ಟು ಹಾಕೋದಕ್ಕೆ ಚೆನ್ನಾಗಾಗಿದೆ ನೋಡಿ ರಂಗೋಲಿ ಎಲ್ಲನೂ ಕೂಡ. ಜಲ್ಡಿ ಹಿಡಿದಾಗಲೂ ಕೂಡ ನೀಟಾಗಿ ಬಂದುಬಿಡುತ್ತೆ ಈ ಥರ. ಎಲ್ಲಾದರೂ ನಾವು ಫಿಲ್ ಮಾಡಬೇಕು ಅಂದಾಗ ಈ ಥರ ಹಾಕ್ಕೊಂಡ್ರೆ ಆಯಿತು, ತುಂಬ ಕ್ಲೀನಾಗಿ ತುಂಬ ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ಎಷ್ಟೊಂದು ರಂಗೋಲಿ ನಾವು ವೇಸ್ಟ್ ಮಾಡೋ ಬದಲು ಈ ಥರ ಪುನಃ ಮತ್ತೆ ನಾವು ರಂಗೋಲಿ ಕಲರ್ಗಳನ್ನು ಮಿಕ್ಸ್ ಮಾಡಿ ಮನೆಯಲ್ಲೇ ಕಲರ್ ಕಲರ್ ರಂಗೋಲಿ ಪುಡಿಗಳನ್ನು ರೆಡಿ ಮಾಡ್ಕೋಬೋದು. ಈಗ ನೋಡಿ ಈ ಥರ ಹೇಗಂದರೆ ಹಾಗೆ ನಾವು ರಂಗೋಲಿ ಇಟ್ಕೊಳ್ಳೋದ್ರಿಗಿಂತನೂ ಕೂಡ ನಾವು ಇನ್ನೊಂದು ಏನು ಐಡಿಯಾ ಮಾಡಬೇಕು ಅಂದರೆ, ಇದು ನೋಡಿ ಟೀ ಕುಡಿಯುವಂಥ ಲೋಟ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಈ ಥರದ್ದು. ಇದಕ್ಕೆ ನಾವು ಎಲ್ಲ ಥರದ ಕಲರ್ ರಂಗೋಲಿಗಳನ್ನು ನೀಟಾಗಿ ಈ ಥರ ಹಾಕ್ಕೊಂಡ್ಬಿಟ್ಟು ಒಂದು ಯಾವುದಾದ್ರೂ ಪ್ಲಾಸ್ಟಿಕ್ ಟ್ರೇ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಡಬ್ಬಿ ಆಗಿರ್ಬೋದು, ಅದರಲ್ಲಿ ನಾವು ಈ ಒಂದು ಎಲ್ಲ ರಂಗೋಲಿ ಪುಡಿಗಳನ್ನು ನೀಟಾಗಿ ಜೋಡಿಸ್ಕೊಂಡ್ವಿ ಅಂತಂತಂದರೆ ನಮಗೆ ತುಂಬ ಚೆನ್ನಾಗಿ ರಂಗೋಲಿಗಳು ಹಾಕೋದಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ರಂಗೋಲಿಗಳು ಕೂಡ. ಈಗ ಈ ಥರದ್ದು ಒಂದು ಟ್ರೇನ ತಗೊಂಡು ಆ ಟ್ರೇ ಒಳಗಡೆಗೆ ಎಲ್ಲ ಒಂದು ರಂಗೋಲಿ ಪುಡಿಗಳನ್ನು ನಾವು ಈ ಥರ ನೀಟಾಗಿ ಜೋಡಿಸಿಟ್ಕೊಂಡ್ವಿ ಅಂತಂದರೆ ನಮಗೆ ರಂಗೋಲಿ ಹಾಕಬೇಕಾದ್ರೆ ಬೇಗ ಕೈಗೂ ಸಿಗುತ್ತೆ, ಹಾಗೆ ಎಲ್ಲ ರಂಗೋಲಿಗಳು ಕೂಡ ಏನೂ ಮಿಕ್ಸ್ ಆಗೋದಿಲ್ಲ, ನೀಟಾಗಿ ಇರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ವೇಸ್ಟ್ ಆಗಿರೋಂಥ ರಂಗೋಲಿ ಪುಡಿಗೆ ಮತ್ತೆ ನಾವು ಕಲರ್ ರಂಗೋಲಿ ಪುಡಿ ಹೇಗೆ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸಿಕೊಟ್ಟಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸುಲಭವಾಗಿ ಮನೆಯಲ್ಲೇ ಹೇಗೆ ಒಂದು ಕಲರ್ ರಂಗೋಲಿಗಳನ್ನು ನಾವು ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.